ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೆಸ್ಕಾಮ್ ಅಂದರೆ ಹುಬ್ಬಳ್ಳಿ ಕಂಪನಿಗೆ ಸಂಬಂಧಿಸಿದಂತೆ expected one is to five cut off ಎಷ್ಟು ನಿಂದಿರ್ತದೆ. ಅದೇ ರೀತಿ ಇಲ್ಲಿ ಟೂ ಎಗೆ ಎಷ್ಟು, ಟೂ ಬಿಗೆ ಎಷ್ಟು, ಕನ್ನಡ ಮಾಧ್ಯಮ ಎಷ್ಟು, ಗ್ರಾಮೀಣ ಎಷ್ಟು, ಪಿ ಡಿ ಪಿ ಎಷ್ಟು, ಎಕ್ಸ್ ಸರ್ವಿಸ್ ಮ್ಯಾನ್ ಎಷ್ಟು, ಅಂಗವಿಕಲರಿಗೆ ಎಷ್ಟು, ಪ್ರತಿಯೊಂದು ಕ್ಯಾಟಗ್ರಫಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟಾಪ್ ಎಷ್ಟು ನಿಂದಿರ್ತದೆ, ಅದೇ ರೀತಿ ಮೀಸಲಾತಿಗೆ ಎಷ್ಟು ಕಟಾಪ್ ನಿಂದಿರ್ತದೆ ಇವತ್ತಿನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಿ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಒನ್ ರಷ್ಟು ಒನ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಕಟಾಪ್ ಏನಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಗೆ ಸಂಬಂಧಿಸಿದಂತೆ ಇದನ್ನು ನೋಡ್ಕೋಬೋದು ನೀವು. ತಾತ್ಕಾಲಿಕ ಅಂಕಪಟ್ಟಿ ಕಟಾಪ್ ಅಂಕಗಳು ಅಂತ ಕೊಟ್ಟಿರ್ತಾರೆ. ಇಲ್ಲಿ ಲಾಸ್ಟ್ ಇಯರ್ ಕಟಾಪ್ ಬಂದಿದ್ದು ಒಟ್ಟು ಪೋಸ್ಟ್ಗಳು ನಾಲ್ಕುನೂರಾಗಿದ್ದು, ಅದೇ ರೀತಿ ಅರವತ್ತೈದು ಬ್ಯಾಕ್ಲಾಗ್, ಒಟ್ಟಾರೆಯಾಗಿ ನಾಲ್ಕುನೂರ ಅರವತ್ತೈದು ಹುದ್ದೆಗಳು ಇಲ್ಲಿ ಖಾಲಿ ಇದ್ದು, ಹಾಗಿದ್ರೆ ಇಲ್ಲಿ ಕಟಾಪ್ ಎಷ್ಟು ನಿಂತಿತ್ತು? ಇದು ಬಂದು ಒನ್ ರಷ್ಟು ಒನ್ಗೆ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಕಟಾಪ್ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡಬಹುದು ಕಟಾಪ್ ಯಾವ ರೀತಿ ಇತ್ತಂದ್ರೆ ಜನರಲ್ ಕ್ಯಾಟಗರಿ ಟು ಎ ಅಭ್ಯರ್ಥಿಗಳಿಗೆ ತೊಂಬತ್ತು ಪಾಯಿಂಟ್ ಎಂಟು ಎಂಟು ಸ್ಕೋರ್ ಆಗಿದ ಅಭ್ಯರ್ಥಿ ಆಯ್ಕೆಯಾಗಿದ್ದರು. ಸ್ನೇಹಿತರೆ, ನಿಮಗೆ ಆಲ್ರೆಡಿ ಗೊತ್ತೇ ಇದೆ, ಈಗ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಮತ್ತು ಉಳ್ಕೆದ ಕಂಪ್ನಿಗೆ ಸಂಬಂಧಿಸಿದಂತೆ ನೋಡಿದರೆ ಹೆಸ್ಕಾಮಲ್ಲಿ ಕಟಪ್ ತುಂಬಾ ಹೈ ನಿಂದಿರ್ತಂತಲೇ ಹೇಳ್ಬೋದು. ಅವು ಪೋಸ್ಟ್ ನೂರ ಪೋಸ್ಟ್ ಆಗಿರಲಿ ಅಥವಾ ಎರಡು ನೂರು ಪೋಸ್ಟ್ ಆಗಲಿ ಐದುನೂರು ಪೋಸ್ಟ್ ಆದರೂ ಕೂಡ ಇಲ್ಲಿ ಹೈಯೆಸ್ಟ್ ಕಟಾಪ್ ನಿಂದಿರೋದು ಹೆಸ್ಕಾಮ್ಗೆ ಮಾತ್ರ ಹೈಯೆಸ್ಟ್ ಕಟಾಪ್ ನಿಂದಿರ್ತದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಒಬ್ಬ ಅಭ್ಯರ್ಥಿ ತೊಂಬತ್ತು ಹೈಯೆಸ್ಟ್ ಸ್ಕೋರ್ ಅಂತ ನೀವು ಅನ್ಕೊಂಡಿದ್ರಿ, ಆದರೆ ಇಲ್ಲಿ ಕೆಟಗ್ರಫಿ ಅಥವಾ ವರ್ಗಗಳಿಗೆ ಅನುಸಾರವಾಗಿ ಇಲ್ಲಿ ಕಟಾಪ್ ಕೂಡ ತುಂಬಾ ಕಡಿಮೆನೂ ನಿಂತಿದೆ, ಅದೇ ರೀತಿ ತುಂಬಾ ಹೈ ಕೂಡ ನಿಂತಿರ್ತದೆ. ಇಲ್ಲಿ ನೋಡ್ಬೋದು ನೀವು, ಎಂಬತ್ತೊಂಬತ್ತು ತೆಗೆದುಕೊಂಡ ಟು ಬಿ ಅಭ್ಯರ್ಥಿ ಜನರಲ್ ಕ್ಯಾಟಗರಿ ಅಥವಾ ಜನರಲ್ ಅಥವಾ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರಲಾರದೆ ಆಯ್ಕೆಯಾಗಿದ್ದು ಕೂಡ ಇಲ್ಲಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ಎಕ್ಸ್ ಸರ್ವಿಸ್ ಮಾಡಿದ ನಲವತ್ನಾಲ್ಕು ಪಾಯಿಂಟ್ ಒಂದು ಆರು ಅಂಕನ ಪಡೆದುಕೊಂಡ ಅಭ್ಯರ್ಥಿ ಕೂಡ ಆಯ್ಕೆಯಾಗಿರ್ತಾರೆ. ಇಲ್ಲಿ ನೋಡ್ಬೋದು, ಎಂಬತ್ತೊಂಬತ್ತು, ಎಂಬತ್ತೆಂಟು ಈ ರೀತಿ ಸ್ಕೋರನ್ನು ತೆಗೆದುಕೊಂಡ ಅಭ್ಯರ್ಥಿಗಳು ಕೂಡ ಇಲ್ಲಿ ಆಯ್ಕೆಯಾಗಿರ್ತಾರೆ. ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ನೋಡ್ಬೋದು, ಮೂವತ್ತಾರು ಪಾಯಿಂಟ್ ಒಂಬತ್ತು ಆರು, ಅದೇ ರೀತಿ ಎಂಬತ್ತೆಂಟು ಪಾಯಿಂಟ್ ಪಿ ಡಿ ಪಿಯನ್ನು ಹೊಂದಿದ ಅಭ್ಯರ್ಥಿಗೆ. ಸ್ನೇಹಿತರೆ, ಆಗಿದ್ದರೆ ಈ ಸಾರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಆಯ್ಕೆ ಆಗುವಂದ್ರೆ ಇಲ್ಲಿ ಒನ್ ರೆಸ್ಟು ಫೈವ್ಗೆ ಆಯ್ಕೆಯಾಗುವ ಲಿಸ್ಟ್ ಎಷ್ಟಾಗಿರ್ತದೆ, ಎಕ್ಸ್ಪೆಕ್ಟೆಡ್ ಜನರಲ್ ಕ್ಯಾಟಗರಿಗೆ ಎಷ್ಟು, ಟು ಎಗೆ ಎಷ್ಟು, ಟು ಬಿಗೆ ಎಷ್ಟು, ಎಸ್ ಸಿಗೆ ಎಷ್ಟು, ಎಸ್ ಟಿಗೆ ಎಷ್ಟು, ಅದೇ ರೀತಿ ಕನ್ನಡ ಮಾಧ್ಯಮ, ಗ್ರಾಮೀಣ ಪ್ರತಿಯೊಂದು ಮೀಸಲಾತಿಗೆ ಎಷ್ಟು ಕಟಾಪ್ ಆಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, HESCOM expected cut off twenty twenty ಫೋರ್ದಲ್ಲಿ requirement ಆಗಿದ್ದು ಈಗ ಟ್ವೆಂಟಿ ಟ್ವೆಂಟಿ ಫೈವ್ ಇದೆ, ಎರಡು ಒಂದೇ ಆಗಿರ್ತದೆ. ಯಾಕಂದರೆ ರಿಕ್ವೈರ್ಮೆಂಟ್ ಆಗಿದ್ದನ್ನು ನಾವಿಲ್ಲಿ ಪರಿಗಣಿಸಬೇಕಾಗಿರ್ತದೆ. ಸ್ನೇಹಿತರೆ, ಜನರಲ್ ಕ್ಯಾಟಗರಿಗೆ ಇಲ್ಲಿ ನೋಡ್ಕೋಬೋದು, ಇದು ಯಾವ ಅಭ್ಯರ್ಥಿಗಳಿಗೆ ಇಷ್ಟು ಕಟಾಪ್ ನಿಂದಿರ್ತಪ್ಪ ಅಂದ್ರೆ ಪಿ ಡಬ್ಲ್ಯೂ ಬಿ ಡಿ ಅಥವಾ ಅಂಗವಿಕಲ ಅಭ್ಯರ್ಥಿಗಳಿಗೆ ಜನರಲ್ ಕ್ಯಾಟಗರಿಯಲ್ಲಿ ಐವತ್ತೆಂಟು ಸ್ಕೋರನ್ನು ಪಡೆದುಕೊಂಡ ಅಭ್ಯರ್ಥಿ ಒನ್ ರಷ್ಟು ಫೈವ್ಗೆ ಆಯ್ಕೆಯಾಗುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ನಾ ಹೇಳ್ತಾ ಇರೋದು ಒನ್ ರಷ್ಟು ಫೈವ್ಗೆ, ಇದು ಒನ್ ರಷ್ಟು ಒನ್ ಅಲ್ಲ. ಒನ್ ರಷ್ಟು ಒನ್ಗೆ ಕಟಾಪು ಮಿನಿಮಮ್ ಅಂದ್ರೆ ಒಂದು ಅರವತ್ತು ಪ್ಲಸ್ ಅಥವಾ ಎಪ್ಪತ್ತು ಪ್ಲಸ್ನ ಪಡೆದುಕೊಂಡ ಪಿ ಡಬ್ಲ್ಯೂ, ಅದರಲ್ಲಿ ನೀವು ಹಾಕಿದ ಕಂಪ್ನಿ ಮೇಲೆ ಡಿಪೆಂಡ್ ಆಗಿರ್ತದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡೋದಾದರೆ ಇದು ಬಂದು ಪಿ ಡಬ್ಲ್ಯೂ ಅಭ್ಯರ್ಥಿಗಳ ಜನರಲ್ ಕ್ಯಾಟಗರಿಗೆ ಐವತ್ತೆಂಟಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಅದೇ ರೀತಿ to A, third A, third B ಅಭ್ಯರ್ಥಿಗಳು ಐವತ್ತೈದಕ್ಕಿಂತ ಹೆಚ್ಚಿನ ಅಂಕ, ಎಸ್ ಸಿ ಅಭ್ಯರ್ಥಿಗಳಿಗೆ ನಲವತ್ತೈದಕ್ಕಿಂತ ಹೆಚ್ಚಿನ ಅಂಕ, ಟು ಎ ಅಭ್ಯರ್ಥಿಗಳಿಗೆ ಐವತ್ತಕ್ಕಿಂತ ಹೆಚ್ಚಿನ ಅಂಕ, ಅದೇ ರೀತಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತೆಂಟಕ್ಕಿಂತ ಹೆಚ್ಚಿನ ಅಂಕ, ಟು ಬಿ ಅಭ್ಯರ್ಥಿಗಳಿಗೆ ಐವತ್ತಕ್ಕಿಂತ ಹೆಚ್ಚಿನ ಅಂಕ, ಕೆಟಗರಿ ಪಿ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ನಲವತ್ತೈದಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡವರು ಒಂದರಷ್ಟು ಪೈಗೆ ಆಯ್ಕೆ ಆಗ್ತಾರೆ. ಹಾಗಿದ್ರೆ ಕನ್ನಡ ಮಾಧ್ಯಮ, ಗ್ರಾಮೀಣ, ಅದೇ ರೀತಿ ಪಿ ಡಿ ಪಿಯನ್ನು ಮೀಸಲಾತಿ ಹೊಂದಿದ ಅಭ್ಯರ್ಥಿಗಳಿಗೆ ಎಷ್ಟು ಕಡಿಮೆ ಆಗುತ್ತಪ್ಪ ಅಂದ್ರೆ, ಸ್ನೇಹಿತರಲ್ಲಿ ಜನರಲ್ ಕ್ಯಾಟಗರಿಯಲ್ಲಿ ನೀವು ಪಿ ಡಿ ಪಿಯನ್ನು ಹೊಡೆ ಪಡೆದುಕೊಂಡ ಅಭ್ಯರ್ಥಿಗಳಿಗೆ ಇಲ್ಲಿ ಎರಡರಿಂದ ಮೂರು ಅಥವಾ ಐದರವರೆಗೂ ಕೂಡ ಕಡಿಮೆ ಆಗುವ ಸಾಧ್ಯತೆ ಅಂಕ ಇರ್ತದೆ. ಇಲ್ಲಿ ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮಕ್ಕೆ ಹೋಲಿಸಿದರೆ ಇಲ್ಲಿ ಒಂದು ಮಾರ್ಕ್ಸ್ ಅಥವಾ ಎರಡು ಮಾರ್ಕ್ಸ್ ಹೆಚ್ಚಾಗುವ ಸಾಧ್ಯತೆ ಕೂಡ ಇರ್ತದೆ. ಯಾಕೆ ಹೆಚ್ಚಿಗೆ ಆಗುತ್ತೆ ಅಂತ ಹೇಳಕತ್ತೀನಪ್ಪ ಅಂದರೆ, ಜನರಲ್ ಕ್ಯಾಟಗರಿಗೆ ಹೋಲಿಸಿದಾಗ ಮೊದಲಿಗೆ ಇಲ್ಲಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣನ ಮೀಸಲಾತಿನ ನೋಡಿ ತದನಂತರ ಜನರಲ್ ಕ್ಯಾಟಗರಿ ಅಭ್ಯರ್ಥಿನ ಆಯ್ಕೆ ಮಾಡ್ತಾ ಅಂದ್ರೆ ಇಲ್ಲಿ ಹೆಚ್ಚಿನ ಅಂಕ ಪಡೆದುಕೊಂಡ ಜನರಲ್ ಕ್ಯಾಟಗರಿಯಲ್ಲಿ ಅದರಲ್ಲಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಹೊಂದಿದ ಅಭ್ಯರ್ಥಿಗಳಿಗೆ ಪೋಸ್ಟನ್ನು ಕೊಡ್ತಾರೆ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆಯಾಗಿ ನೋಡೋದಾದರೆ ಮಿನಿಮಮ್ ಅಂದ್ರೆ ಒಂದು ಎರಡರಿಂದ ಮೂರು ಅಥವಾ ಐದು ಅಂಕದವರೆಗೂ ಕೂಡ ಇಲ್ಲಿ ಮೀಸಲಾತಿ ಏನಾದರೂ ಕನ್ನಡ ಮಾಧ್ಯಮ, ಗ್ರಾಮೀಣ ಮತ್ತು ಪಿ ಡಿ ಪಿಯನ್ನು ಹೊಂದಿದ ಅಭ್ಯರ್ಥಿಗಳು ಆಯ್ಕೆಯಾಗುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಹಾಗಿದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ಕಟಾಪ್ ಎಷ್ಟು ನಿಂದಿರ್ತಂತೆ ನೋಡೋದಾದರೆ, ಸ್ನೇಹಿತರೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಯಾವುದೇ ರೀತಿಯ ನೀವು ಯಾವುದೇ ಮೀಸಲಾತಿ ಇದ್ದರೂ ಅಥವಾ ಮೀಸಲಾತಿ ಇರದೇ ಇದ್ದರೂ ಅದು ಕೂಡ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಯಾವುದೇ ಒಂದು ಕಂಪ್ನಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಪ್ರತಿಯೊಬ್ಬರು ಕೂಡ ಅರ್ಜಿ ಯಾರೆಲ್ಲ ಸಲ್ಲಿಸಿದ ಆದಷ್ಟು ಎಲ್ಲರೂ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಪ್ಪ ಅಂದರೆ ಇವರಿಗೆ ಅರ್ಜಿ ಸಲ್ಲಿಸಿದ ಪ್ರತಿಯೊಬ್ಬರಿಗೂ ಕೂಡ ಒಂದರಷ್ಟು ಪಾಯಿಗೆ ಆಯ್ಕೆ ಆಗ್ತಾರೆ. ನಿಮ್ಮದು ಪರ್ಸಂಟೇಜ್ ಜಸ್ಟ್ ತರ್ಟಿ ಫೈವ್ ಪ್ಲಸ್ಸನ್ನು ತೆಗೆದುಕೊಂಡು ಪಾಸ್ ಆದರೂ ಪರವಾಗಿಲ್ಲ, ನೀವು ಪ್ರಾಕ್ಟೀಸನ್ನು ಪ್ರಾರಂಭಿಸೋದು ಉತ್ತಮ. ಯಾಕಂದರೆ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ತುಂಬ ಕಡಿಮೆ, ರೇಯರ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಕಂಬ ಹತ್ತೋದಿದ್ದ ಕಾರಣಕ್ಕಾಗಿ ಕಡಿಮೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬ ಎಕ್ಸ್ ಸರ್ವಿಸ್ ಮ್ಯಾನು ನಿಮ್ಮದು ಹೆಸ್ಕಾಮ ಇರಲಿ, ಮೆಸ್ಕಾಮ್ ಇರಲಿ, ಜೆಸ್ಕಾಮ್ ಇರಲಿ, ಯಾವುದೇ ರೀತಿ ಐದು ಕಂಪ್ನಿ ಅಥವಾ ಆರು ಕಂಪ್ನಿಗೆ ಸಂಬಂಧಿಸಿದಂತೆ ಏನಿದೆ ಅಲ್ಲ, ಐದು ಕಂಪ್ನಿ ಪ್ಲಸ್ ಒಂದು ಕೆ ಪಿ ಟಿ ಸಿ ಎಲ್ದು ಏನಿರುತ್ತೆ, ಪ್ರತಿಯೊಬ್ಬರು ಕೂಡ ಹೆಸ್ಕಾಮ್ ಆಗಲಿ, ಮೆಸ್ಕಾಮ್, ಪ್ರತಿಯೊಂದೊಬ್ಬರು ಕೂಡ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಏನು ಅಭ್ಯರ್ಥಿಗಳ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇನ್ನು ಜನರಲ್ ಅಥವಾ ಫ್ರೆಷರ್ಸ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಮೀಸಲಾತಿಯನ್ನು ಕೋರಲಾರದೆ ಎಷ್ಟು ಅಂಕಗಳನ್ನ ಇದ್ದವರು ಇಲ್ಲಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೇಕಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಇಲ್ಲಿ ಮಿನಿಮಮ್ ಅಂದರೂ ಕೊನೆಯ ಅಭ್ಯರ್ಥಿ ಅಂದರೂ ಕೂಡ ಇಲ್ಲಿ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕ ಬೇಕಾಗ್ತದೆ. ಜನರಲ್ ಕ್ಯಾಟಗರಿಗೆ ನಾವು ಹೋಲಿಸಿದ್ರೆ ಇಲ್ಲಿ ಬರೋಬ್ಬರಿ ಒಂದು ಎಂಬತ್ತೇಳಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡಿರಬೇಕು. ಉಳಿದ ಕ್ಯಾಟಗರಿಯವರು ಎಂಬತ್ತವರೆಗೂ ಎಂಬತ್ತೈದವರೆಗೂ ಇದ್ದರೂ ಕೂಡ ಇಲ್ಲಿ ಪ್ರಾಕ್ಟೀಸನ್ನು ಸಾರಿ ಇಲ್ಲಿ ಒನ್ ರಷ್ಟು ಫೈವ್ಗೆ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಈ ರೀತಿ ಹೆಚ್ಚಿಗೆ ಕಟಾಪ್ ಯಾಕಂದ್ರೆ ಇಲ್ಲಿ ಹೆಸ್ಕಾಮ್ಗೆ ಜಾಸ್ತಿ ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುತ್ತಾರೆ. ಉಳಿದ ಎಲ್ಲ ಡಿಸ್ಟಿಕ್ ಅದ ಕಂಪ್ನಿಗೆ ಹೋಲಿಸಿದರೆ ಇಲ್ಲಿ ಹೆಸ್ಕಾಮಲ್ಲಿ ಹೆಚ್ಚಿನ ಕಟಾಪ್ ಕೂಡ ನಿಂದಿರ್ತದೆ. ಸ್ನೇಹಿತರೆ, ಹಾಗಿದ್ರೆ ಥರ್ಡ್ ಎ ಅಥವಾ ಥರ್ಡ್ ಬಿ ಅಭ್ಯರ್ಥಿಗಳಿಗೆ ಎಷ್ಟು ಕಟಾಪ್ ಇರಬೇಕಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ ಒಂದು ಎಂಬತ್ತೈದರು ಇರಲೇಬೇಕಾಗಿರ್ತದೆ. ಅದೇ ರೀತಿ ಎಸ್ ಸಿ ಅಭ್ಯರ್ಥಿಗಳಿಗೆ ಎಂಬತ್ತ್ಮೂರು ಅಥವಾ ಎಂಬತ್ನಾಲ್ಕು ಇರಬೇಕು ಅಥವಾ ಎಂಬತ್ತೈದುವರೆಗೂ ಕೂಡ ಆಯ್ಕೆ ಆಗೋ ಸಾಧ್ಯತೆ ಇರ್ತದೆ. ಇನ್ನು ಟು ಎ ಅಭ್ಯರ್ಥಿಗಳಿಗೂ ಕೂಡ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕನ ಪಡೆದುಕೊಂಡವರು ಇಲ್ಲಿ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಎಸ್ ಟಿ ಅಭ್ಯರ್ಥಿಗಳಿಗೂ ಕೂಡ ಎಂಬತ್ಮೂರವರೆಗೂ ಕೂಡ ಆಯ್ಕೆ ಆಗ್ತಾರೆ. ಇದು ಬಂದು ಯಾವುದೇ ರೀತಿಯ ಮೀಸಲಾತಿಗಳನ್ನ ಕೋರಲ್ಲ, ಇದನ್ನು ಹೇಳ್ತಾ ಇರೋದು. ಟು ಬಿ ಅಭ್ಯರ್ಥಿಗಳು ಕೂಡ ಎಂಬತ್ತಾರು ಅಥವಾ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕನ ಪಡೆದುಕೊಂಡಿರಬೇಕು. ಕೆಟಗರಿ ಪಿ ಒಂದಕ್ಕೆ ಸೇರಿಸಿದವರು ಸೇರಿದವರು ಎಂಬತ್ತೆರಡು ಎಂಬತ್ಮೂರು ಅಂಕನ ಪಡೆದುಕೊಂಡವರು ಒನ್ ರೆಸ್ಟ್ ಪೈಗೆ ಆಯ್ಕೆ ಹಾಕ್ಯಾರ. ಹಾಗಿದ್ರೆ ಇಲ್ಲಿ ಮೀಸಲಾತಿಗಳನ್ನ ಇರ್ತಾವಲ್ಲ, ಪಿ ಡಿ ಪಿ ಅಭ್ಯರ್ಥಿಗಳಿಗೆ ಎಷ್ಟು, ಇನ್ನು ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿಗಳದ್ದು ಕೇಳ್ತಿದ್ರಿ. ಸ್ನೇಹಿತರೆ, ಇಲ್ಲಿ ಏನಿದೆಲ್ಲ ಈ ಎಲ್ಲ ಕ್ಯಾಟಗರಿಗೆ ಇರಲಿ ಮಿನಿಮಮ್ ಅಂದ್ರೆ ನಿಮ್ಮದು ಮೀಸಲಾತಿ ಕನ್ನಡ ಮಾಧ್ಯಮ ಗ್ರಾಮೀಣ ಪಿ ಡಿ ಪಿ ಏನಾದರೂ ಇತ್ತಪ್ಪ ಅಂದ್ರೆ ನಿಮ್ಮದು ಇಲ್ಲಿ ಎಂಬತ್ತಕ್ಕಿಂತ ಅಥವಾ ಎಂಬತ್ತೆರಡಕ್ಕಿಂತ ಎಂಬತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡರೆ ನೀವು ಇಲ್ಲಿ ಒಂದರಷ್ಟು ಪೈಗೆ ಆಯ್ಕೆ ಆಗ್ತೀರ. ಎಂಬತ್ತು ಕೇವಲ ಬೆರಳೆಣಿಕೆ ಜನದಲ್ಲಿ ಜನ ಬರ್ಬೋದು, ಆದರೆ ಎಂಬತ್ತು ಎರಡು ಎಂಬತ್ಮೂರಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಸ್ವಲ್ಪ ಜಾಸ್ತಿ ಜನ ಬರ್ತೀರ. ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಮತ್ತು ಅಂಗವಿಕಲ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಉಳಿದ ಎಲ್ಲ ಅಭ್ಯರ್ಥಿಗಳು ಆಯ್ಕೆ ಆಗಬೇಕಪ್ಪ ಅಂದ್ರೆ ಯಾವುದೇ ರೀತಿಯ ಮೀಸಲಾತಿಗಳನ್ನ ಇರದೇ ಇದ್ದರೂ ಕೂಡ ಆಯ್ಕೆ ಆಗಬೇಕಪ್ಪ ಅಂದ್ರೆ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕ ನಿಮ್ಮದು ಇರಲೇಬೇಕಾಗ್ತದೆ. ಇದು ಬಂದು ಹೆಸ್ಕಾಮ್ಗೆ ಹೇಳ್ತಾ ಇರೋದು. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಸ್ಕೋರ್ ಕೂಡ ನಿಂದಿರ್ತದೆ. ಎಂಬತ್ತು ಇಲ್ಲಿ ಎಂಬತ್ತೈದರಿಂದ ಏನು ತೊಂಬತ್ತಿದೆಯಲ್ಲ, ಇಲ್ಲಿ ಕೇವಲ ಒಂದು ಏನಿಲ್ಲ ಅಂದರೂ ಟ್ವೆಂಟಿ ಫೈವ್ ಪರ್ಸೆಂಟ್ ಅಭ್ಯರ್ಥಿಗಳು ಮಾತ್ರ ಆಯ್ಕೆ ಆಗುವ ಸಾಧ್ಯತೆ. ಉಳಿದೆಲ್ಲ ಎಪ್ಪತ್ತೈದಕ್ಕಿಂತ ಎಪ್ಪತ್ತೈದು ಪರ್ಸೆಂಟ್ ಏನು ಅಭ್ಯರ್ಥಿಗಳು ನೈಂಟಿಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಕೂಡ ಇಲ್ಲಿ ಕೇವಲ ಹೇಳ್ತಾ ಇರೋದು ಒಂದರಷ್ಟು ಪೈಗೆ ಇಷ್ಟು ಕಟಾಪ್ ನಿಂದಿರ್ತದ. ಇಲ್ಲಿ ಒಂದರಷ್ಟು ಒನ್ಗೆ ಕೆಲವು ಒಂದಿಷ್ಟು ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಥವಾ ಫಿಫ್ಟಿ ಪರ್ಸೆಂಟ್ ಆದರೂ ಕೂಡ ಇಲ್ಲಿ ninety two per plus score ನಿಂದಿರುವ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೆ, ಇದು ಏನು ಕಟಾಪ್ ಇದೆಲ್ಲ ಆಲ್ಮೋಸ್ಟ್ ಎಲ್ಲರದು ಕೂಡ ಇಲ್ಲಿ ಕೇವಲ ಜೀರೋ ಪಾಯಿಂಟ್ ಟೂ ಫೈವ್ ಅಥವಾ ಜೀರೋ ಪಾಯಿಂಟ್ ಸೆವೆನ್ ಫೈವ್ವರೆಗೂ ಮಾತ್ರ ವ್ಯತ್ಯಾಸ ಆಗುವ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಂಪ್ನಿದ ಅಥವಾ ಲಾಸ್ಟ್ ಇಯರ್ದನ್ನು ಎಲ್ಲ ಒಂದು ಏನಾದರೂ ನಿಮ್ಮ ಕಂಪ್ನಿದ ವಿಡಿಯೋ ಮಾಡ್ಬೇಕಂದ್ರಪ್ಪ ಒಂದರಿಂದ ಎರಡು ದಿವಸ ಅದಕ್ಕೆ ಸಂಬಂಧಿಸಿದ ಏನೇ ಮಾಹಿತಿ ಇದ್ರೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ತದನಂತರ ಕಟಾಪ್ನ ವಿಡಿಯೋ ಮಾಡಿರ್ತೀವಿ. ಸ್ನೇಹಿತರೆ, ಇದೇ ರೀತಿ ಬೇರೆ ಕಂಪ್ನಿದು ವಿಡಿಯೋ ಏನಾದರೂ ಬೇಕಾಯ್ತಾ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾವ ಹೆಚ್ಚಿನ ಕಮೆಂಟ್ ಬಂದಿರ್ತೋ ಆ ಕಂಪ್ನಿದು ವಿಡಿಯೋನ ಮಾಡ್ತೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನೀವು ಯಾವ ಕಂಪ್ನಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರೋ ಆ ಕಂಪ್ನಿ ವಿತ್ ನಿಮ್ಮದು S S L C score ಎಷ್ಟಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.